ಚಿಕ್ಕ ತಿರುಪತಿ ಎಂದೇ ಪ್ರಸಿದ್ಧಿ ಪಡೆದ ನಾಗಮಂಗಲ ತಾಲೂಕಿನ ದೇವಲಾಪುರ ಹೋಬಳಿಯ ನಾಗನಕೆರೆ ಗಿಡದ ಜಾತ್ರೆಯು ವೈಭವದಿಂದ ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ಜರುಗುವುದರೊಂದಿಗೆ ತಾಲೂಕಿನ ಎಲ್ಲಾ ಜಾತ್ರೆಗಳಿಗೆ ಚಾಲನೆ ನೀಡಿದಂತಾಯಿತು. ಗಿಡಗಳ ನಡುವೆ ನೆಲೆಸಿದ್ದ ವೆಂಕಟರಮಣಿಗೆ ಸೂಕ್ತ ದೇವಾಲಯವೊಂದನ್ನು ಕಳೆದ ವರ್ಷ ನೂತನವಾಗಿ ನಿರ್ಮಿಸುವುದರೊಂದಿಗೆ ಭಕ್ತರ ಅಭಿಲಾಷೆಗಳನ್ನು ನೆರವೇರಿಸಿದ್ದು, ಈ ಬಾರಿಯಂತೂ ಕೆಆರ್ಪೇಟೆ, ಮಂಡ್ಯ, ಪಾಂಡವಪುರ ತಾಲೂಕುಗಳಿಂದಲೂ ಭಕ್ತಾದಿಗಳ ಮಹಾಪೂರವೇ ಜಾತ್ರೆಗೆ ಹರಿದು ಬಂದು ಎರಡು ರಸ್ತೆಗಳಿಂದಲೂ ಜನ ತಂಡೋಪತಂಡವಾಗಿ ಗೋವಿಂದ ನಾಮಸ್ಮರಣೆ ಮಾಡುತ್ತಾ ಸರತಿಯ ಸಾಲಿನಲ್ಲಿ ನಿಂತು ಶ್ರೀನಿವಾಸನ ದರ್ಶನ ಪಡೆದರು. ಹಲವಾರು ದಾಸ ಕುಟುಂಬಗಳು ತಪಸ್ಸಿರಾಯನಿಗೆ ವಿಶೇಷ ಪೂಜೆ ಸಲ್ಲಿಸಿ ತಿರುಪತಿಯತ್ತ ಹೊರಡಲು ಸಜ್ಜಾಗುತ್ತಿದ್ದುದು ಕಂಡುಬಂದಿತು. ತಟ್ಟಹಳ್ಳಿ ಗೇಟಿನ ಬಳಿ ಗ್ರಾಮದ ಮರಿಯಪ್ಪರವರ ಕುಟುಂಬ ಭಕ್ತಾದಿಗಳಿಗೆ ಊಟದ ವ್ಯವಸ್ಥೆಯನ್ನು ಮಾಡಿದ್ದು, ದೇವಾಲಯದಲ್ಲಿ ಭಕ್ತರಿಗೆ ಲಡ್ಡು ಪ್ರಸಾದವನ್ನು ನೀಡಲಾಯಿತು.
ಡಿಸೆಂಬರ್ ಮಾಸದಲ್ಲಿ ಬರ್ತಕ್ಕಂಥ ಎರಡನೇ ಸೋಮ ಆ, ಶುಕ್ರವಾರ ಅಥವಾ ಮೂರನೇ ಶುಕ್ರವಾರ ಬಹಳ ವಿಜೃಂಭಣೆಯಿಂದ ಶ್ರೀ ಚಿಕ್ಕ ತಿರುಪತಿ ವೆಂಕಟರಮಣ ಸ್ವಾಮಿ ದೇವಸ್ಥಾನದ ಆ ಭಗವಂತನ ಜಾತ್ರಾ ಮಹೋತ್ಸವ ನಡೀತಾ ಇದೆ. ಇದು ಇತಿಹಾಸ ಪ್ರಸಿದ್ಧವಾದಂತಹ ದೇವಸ್ಥಾನ. ಎಂಟುನೂರು ವರ್ಷಗಳಿಗೂ ಹಿಂದಿನದಾದಂತಹ ದೇವಸ್ಥಾನ ಅಂತ ಇತಿಹಾಸ ಹೇಳುತ್ತೆ.
ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಪೊಲೀಸ್ ಬಂದೋಬಸ್ತ್ ಏರ್ಪಡಿಸಲಾಯಿತು.